ಕಾರವಾರ ತಾಲೂಕಿನ ಕಡವಾಡದ ಹಳೆಕೋಟೆ ಕಾಲೋನಿ ನಿವಾಸಿಗಳಿಗೆ ಪಟ್ಟಾ ವಿತರಿಸಿರುವ ಪ್ಲಾಟ್ಗಳಿಗೆ ಪಹಣಿ ಪತ್ರಿಕೆ ಮಾಡಿಕೊಡುವಂತೆ ಹಾಗೂ ಪಟ್ಟಾ ವಿತರಿಸದ ಪ್ಲಾಟ್ಗಳಿಗೆ ಪಟ್ಟಾ ವಿತರಿಸಿ ಪಹಣಿ ಪತ್ರಿಕೆ ಮಾಡಿಕೊಡುವಂತೆ ಆಗ್ರಹಿಸಿ ಅಲ್ಲಿನ ನಿವಾಸಿಗಳು ಬಿಜೆಪಿ ರಾಜ್ಯ ಉಪಾಧ್ಯಕ್ಷೆ, ಮಾಜಿ ಶಾಸಕಿ ರೂಪಾಲಿ ನಾಯ್ಕ ಅವರ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಕಾರವಾರ ತಾಲೂಕಿನ ಹಳೆಕೋಟೆ ಕಾಲೋನಿ ಹತ್ತೊಂಬತ್ತು ನೂರ ಎಪ್ಪತ್ತೆರಡು ಎಪ್ಪತ್ಮೂರರಲ್ಲಿ ಪ್ರಾರಂಭಗೊಂಡಿದೆ. ಈ ಕಾಲೋನಿಯಲ್ಲಿ ನೂರ ಐವತ್ತೈದು ಪ್ಲಾಟ್ಗಳನ್ನು ನಿರ್ಮಾಣ ಮಾಡಲಾಗಿದೆ. ಇದರಲ್ಲಿ ಎಂಬತ್ತೊಂದು ಪ್ಲಾಟ್ಗಳಿಗೆ ಪಟ್ಟಾ ವಿತರಿಸಲಾಗಿದ್ದರೆ ಉಳಿದ ಎಪ್ಪತ್ನಾಲ್ಕು ಪ್ಲಾಟ್ಗಳಿಗೆ ಇನ್ನೂ ಪಟ್ಟಾ ವಿತರಿಸಿಲ್ಲ. ಒಟ್ಟು ನೂರ ಐವತ್ತೈದು ಪ್ಲಾಟ್ಗಳಲ್ಲಿ ಎಲ್ಲ ಸಮುದಾಯದವರು ಮನೆ ಗುಡಿಸಲು ನಿರ್ಮಿಸಿಕೊಂಡು ವಾಸಿಸುತ್ತಿದ್ದಾರೆ. ಇಲ್ಲಿನ ನಿವಾಸಿಗಳು ಸರ್ಕಾರಕ್ಕೆ ಕರಭರಣ ಮಾಡಿಕೊಂಡು ಬರುತ್ತಿದ್ದಾರೆ. ಹಾಗಿದ್ದರೂ ಕಂದಾಯ ಇಲಾಖೆಯಾಗಲಿ ಅರಣ್ಯ ಇಲಾಖೆಯವರಾಗಲಿ ಇಲ್ಲಿನ ನಿವಾಸಿಗಳ ಕೂಗು ಕೇಳಿಸಿಕೊಂಡಿಲ್ಲ. ಬಹುಕಾಲದಿಂದ ಇರುವ ಈ ಸಮಸ್ಯೆ ಕುರಿತು ರೂಪಾಲಿ ಎಸ್ ನಾಯ್ಕ್ ಜಿಲ್ಲಾಧಿಕಾರಿಯವರ ಗಮನ ಸೆಳೆದರು. ಆದಷ್ಟು ಬೇಗ ತಾವು ಸ್ಥಳ ಪರಿಶೀಲನೆ ಮಾಡಿ ಇಲ್ಲಿನ ನಿವಾಸಿಗಳಿಗೆ ಪಹಣಿ ಪತ್ರಿಕೆ ಮತ್ತು ಸರ್ಕಾರದಿಂದ ಸಿಗುವ ಮೂಲಭೂತ ಸೌಕರ್ಯ ಒದಗಿಸಿಕೊಡುವಂತೆ ಮನವಿ ಮಾಡಿದರು. ಇದಲ್ಲದೆ ಹಣಕೋಣ, ಕಿನ್ನರ, ಚಿತ್ತಾಕುಲ, ಅಮದಳ್ಳಿ ಹಾಗೂ ಇತರೆ ಗ್ರಾಮ ಪಂಚಾಯಿತಿಗಳ ಪಹಣಿ ಪತ್ರಿಕೆ ಮಾಡಲು ಬಾಕಿ ಇರುವ ಪ್ರಕರಣಗಳಿಗೆ ತ್ವರಿತಗತಿಯಲ್ಲಿ ಶ್ರಮ ವಹಿಸುವಂತೆ ತಿಳಿಸಲಾಯಿತು. ಸೀಬರ್ಡ್ ನಿರಾಶ್ರಿತರ ಕಾಲೋನಿಗಳಾದ ಚಿತ್ತಾಕುಲ, ತೋಡೂರು, ಮುದುಗ, ಹಾರವಾಡ, ಬೆಲೆಕೆರೆಯಲ್ಲಿರುವ ನಿರಾಶ್ರಿತರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡುವ ಬಗ್ಗೆ ಜಿಲ್ಲಾಧಿಕಾರಿಗಳ ಬಳಿ ಚರ್ಚಿಸಲಾಯಿತು.
ಒಂದು ದಾಖಲಾತಿ ತನ್ನಿ ಅಂದ್ರೆ ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿದ್ದು ಹತ್ತೊಂಬತ್ತು ನೂರ ನಲವತ್ತೇಳು. ಹಾಗಾದ್ರೆ ಆ ಬ್ರಿಟಿಷ್ ಕಾಲದಿಂದ ಅವಧಿಯಲ್ಲೇ ಅವರು ವಾಸವಾಗಿದ್ದರು ಅನ್ನೋದು ಇದೆ ಅಂದ್ರೆ ಆ ಗೆಜೆಟಲ್ಲಿ ಹಂಗೆ ಇರ್ಬೋದು. ಜನವಸತಿ ಕೇಂದ್ರ ಮತ್ತೆ ಹೇಳಿದ್ರು ಕಾಗೇರಿ ಸರ್ ಮೊನ್ನೆ ಅದನ್ನೇ ಹೇಳಿದ್ರು ಅಚುವಿಯಲ್ಲಿ. ಈ ರೀತಿ ಮಾಡಲಿಕ್ಕೆ ಆಗೋದಿಲ್ಲ. ಸರ್ಕಾರ ಯಾವುದೇ ಸರ್ಕಾರ ಇರಲಿ, ಆದರೆ ಪರ್ಮನೆಂಟ್ ಸೊಲ್ಯೂಷನ್ ಏನಂತ ನಿಮ್ಮ ಕಡೆಯಿಂದ ಒಂದು ಅವ್ರಿಗೆ ಮಾಹಿತಿ ಹೋಗೋದಂತಾಗಲಿ, ಮತ್ತು ಈ ಜನರಿಗೆ ಯಾವುದೇ ಥರದ ತೊಂದರೆಗಳು ಆಗದೆ ಇರುವಂಥದ್ದು ಬಂದರೆ ಬೇಜಾರಿಲ್ಲ. ಯೋಜನೆಗಳು ಬಂದು ನಮ್ಮ ಮಕ್ಕಳು ಉದ್ಧಾರ ಆಗಲಿ, ಎಲ್ಲ ಆಗಲಿ. ಎಲ್ಲರಿಗೂ ಲ್ಯಾಂಡ್ ಲೂಸರ್ ಥರ ಮಾಡಿಬಿಟ್ಟಿದ್ದಾರೆ. ಲ್ಯಾಂಡ್ ಲೂಸರ್ ಎತ್ತಾಕೊಂಡು ಒಂದು ಜಾಗದಲ್ಲಿ ಇಟ್ಟಿದ್ದಾರೆ. ಬಟ್ ಅಲ್ಲಿ ಈಗ ಬೇಕಾಗಿರೋದು ವ್ಯವಸ್ಥೆ ಫೆಸಿಲಿಟಿ ಏನಿಲ್ಲ ಮೇಡಮ್. ಮೂವತ್ತು ವರ್ಷ ಆಯಿತು ಈಗ ಮುಗ್ಗಾ ಕಾಲನಿ, ತೋಡೂರು ಕಾಲನಿ, ಚಿತ್ತಾಕುಲ್ ಕಾಲನಿಯಲ್ಲಿ ಅವರೇ ಬೆಳೆಸಿದಂಥ ಗಿಡ ಇವತ್ತು ಫಲ ಕೊಡ್ತಾ ಇದ್ದೆ ಬಿಟ್ಟರೆ ಒಂದೇ ಒಂದು ದಿವಸ ನಮ್ಮ ಸರ್ ನಾನು ಇದ್ದಾಗ ಸ್ವಲ್ಪ ಹಣ ಹಾಕಿ ಕೇಬಲ್ ಎಲ್ಲಕ್ಕೆ ಎಪ್ಪತ್ತೈದು ಎಪ್ಪತ್ತೈದು ಲಕ್ಷ ಹಾಕಿದ್ದೆ. ಈಗ ಅಲ್ಲಿ ಆ ಚಿತ್ತಾಕುಲ ರೋಡ್ ಹೋಗಿ ತಿರ್ಗಾಡ್ಲಿಕ್ಕೆ ಆಗೋದಿಲ್ಲ. ಒಂದು ಬೈಕ್ ಬಿದ್ದರೆ ಕೆಳಗಡೆ ಬಿದ್ದರೆ ಯಾರ ಮಕ್ಕಳು ಹೇಳೋದಿಲ್ಲ. ಆ ಥರದಲ್ಲಿ ಪರಿಸ್ಥಿತಿ. ಯಾವ ಏರಿಯಾದಲ್ಲಿ ಜನವಸತಿ ಇದೆ, ಯಾವ ಏರಿಯಾದಲ್ಲಿ ಇಲ್ಲ ಅನ್ನೋದು ಆ ಎಲ್ಲ ಮಾಹಿತಿ ಫಾರೆಸ್ಟ್ನಲ್ಲಿ ಎಲ್ಲ ಗೊತ್ತಾಗುತ್ತೆ. ಮತ್ತು ಇದು ಹೊಸದಾಗಿ ರೂಲ್ಸಿಗೆ ಮತ್ತೆ ಅದು ತಾತ ಅಂತ ಈ ನೀವು ಬಂದಿದ್ದಕ್ಕಲ್ಲ, ಸರ್ಕಾರ ಆದೇಶ ಹೊರಡಿಸ್ತಾ ಇರುವಂಥದ್ದು. ಅದಕ್ಕೆ ಈ ಜನರಿಗೆ ಒಂದು ನ್ಯಾಯ ಸಿಗಬೇಕು. ಯಾಕಂದ್ರೆ ಫಸ್ಟ್ ಆಫ್ ಆಲ್ ಈಗ ಹೊಸದಾಗಿ ಯಾರು ಮಾಡ್ತಾ ಇಲ್ಲ ಮೇಡಮ್. ಇದ್ದವರಿಗೆ ಆರ್ ಟಿ ಸಿ ನೇರವಾಗಿ ಕೊಡುವಂಥದ್ದು ಮಾಡಿದ್ರೆ ಅದು ಒಂದು ಏನಾದರೂ ಉಪಯೋಗ. ಈಗ ನೋಡಿ ಇದ್ದವರಿಗೆ
ಆಶ್ರಯ ಯೋಜನೆ ಯಾವ
ಒಂದು ನಿಮಿಷ. ಇದ್ದವರಿಗೆ ಆರ್ ಟಿ ಸಿ ಅವರು ಅಲ್ಲಿ ಟ್ಯಾಕ್ಸ್ ಕಟ್ತಾ ಇದ್ದಾರೆ. ಎಷ್ಟು ವರ್ಷ ಆಯಿತು. ನಾವು ಎಮ್ ಎಲ್ ಎ ಇದ್ದಾಗ ಕದ್ರಾದಲ್ಲಿ ಫ್ಲಡ್ಡಲ್ಲಿ ಹೋಗಿದ್ದಾಗ ಯಡಿಯೂರಪ್ಪಾಜಿಯವರು ಐದು ಲಕ್ಷ ಘೋಷಣೆ ಮಾಡಿದ್ರು. ಒಂದು ಲಕ್ಷ ಕೊಟ್ವಿ. ಆಮೇಲೆ ಅದು ಅಲ್ಲಿ ಫಾರೆಸ್ಟ್ ಜಮೀನು ಅಂತ ನಾಲ್ಕು ಲಕ್ಷ ಕೊಟ್ಟಿಲ್ಲ ಪಾಪ. ಮನೆ ಅಂತ ಹೋಗಿದ್ದು ಹೋಗಿದೆ, ಕಣ್ಣೆದುರು ಕನ್ಸಿಡರ್ ಮಾಡಿದ್ದಾರೆ ಒಂದು ಲಕ್ಷ ಕೊಟ್ಟು. ಅಂದರೆ ಅವರು ನಿರಾಶ್ರಿತರು ಅಥವಾ ಮನೆ ಕಳ್ಕೊಂಡಿದ್ದವರು ಅಂತ ನಾವು ಕನ್ಸಿಡರ್ ಮಾಡೇ ಒಂದು ಲಕ್ಷ ಕೊಟ್ಟಿದ್ದೀವಿ ಸರ್ಕಾರದಿಂದ. ಆಮೇಲೆ ಅವ್ರಿಗೆ ಅವ್ರಿಗೆ ನಾಲ್ಕು ಲಕ್ಷದಿಂದ ವಂಚಿತರಾಗಿ ಅದೇನು ಅವರು ಫೌಂಡೇಶನ್ ಕೊಟ್ಟಿದ್ರು ಅದರಲ್ಲಿ ಉಳಿದು ಬಿಡ್ತು, ಅದು ಮುಂದೆ ಮೂವ್ ಆಗಲಿಲ್ಲ. ಯಾರ್ಯಾರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನಲ್ಲಿ ಇದ್ದಾರೆ, ಎಲ್ಲರ ವ್ಯವಸ್ಥೆನೇ ಇದೆ. ಅವ್ರಿಗೆ ಏನಾಗ್ತಾ ಇದೆ, ಮನೆಗಳು ಇವತ್ತು ನಾನು ಮೂರು ಸಾವಿರ ಮನೆ ಕೊಟ್ಟರು ನನಗೆ ನಾನಿದ್ದಾಗ. ಅದು ಈಗ ಇಂಪ್ಲಿಮೆಂಟ್ ಎಲ್ಲ ಗ್ರಾಮ ಪಂಚಾಯತಿ ವೈಸ್ ಕೊಟ್ಟಿದ್ದಾರೆ, ಹೌದಲ್ಲ? ಆದರೆ ಇವ್ರಿಗೆ ಮಾತ್ರ ಪಾಪ ಫಾರೆಸ್ಟಲ್ಲಿ ಇದ್ದವರಿಗೆ ಯಾವುದೇ ಥರದ ಅವ್ರು ಒಂದು ಕಡೆ ಲೋನು ತೆಗಿಲಿಕ್ಕೆ ಆಗೋದಿಲ್ಲ. ಗೌರ್ಮೆಂಟಿಂದ ಹಕ್ಕುದಾರ ಆಗಿದ್ದಾರೆ, ಒಂದು ವೋಟ್ ಹಾಕ್ತಾರೆ, ವೋಟರ್ I D, Aadhaar card ಇದೆ, ಟ್ಯಾಕ್ಸ್ ತುಂಬ್ತಾರೆ ಗ್ರಾಮ ಪಂಚಾಯತಿಗೆ. ಎಷ್ಟೋ ಅನಾದಿ ಕಾಲದಿಂದ ಇದ್ದವರು. ಈಗ ನಿನಗೆ ಹೋಗಿ ಮೂವತ್ತರಿಂದ ಇಸ್ವಿಯಿಂದ ತನ್ನಿ ಅಂದರೆ ಅವ್ರು ದಾಖಲಾತಿ ಎಲ್ಲಿಂದ ತರೋದು ಮೇಡಮ್? ಆಗ್ತಾ ಇಲ್ಲ.
ಈ ಸಂದರ್ಭದಲ್ಲಿ ಬಿಜೆಪಿ ಕಾರವಾರ ಗ್ರಾಮೀಣ ಮಂಡಲ ಅಧ್ಯಕ್ಷರಾದ ಸುಭಾಷ್ ಗುನಗಿ, ಬಿಜೆಪಿ ಮುಖಂಡರಾದ ಹರೀಶ್ ನಾಗೇಕರ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಕಿಶೋರ್ ಕಡವಾಡ್ಕರ್, ರವಿಗೌಡ, ಪುಂಡಲಿಕಾ ಹುಲಸ್ವಾರ್, ಚಂದ್ರಕಲಾ ಗೌಡ ಹಾಗೂ ಹಳೆಕೋಟೆ ಕಾಲೋನಿ ನಿವಾಸಿಗಳು ಉಪಸ್ಥಿತರಿದ್ದರು. Canara plus news, Karwar.